ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ಆರಿ ನೀಡಲನ್ನೇ ಬಳಸಿದಂತೆ ನಾರ್ಮಲ್ ನೀಡಲಿಂದ ಯಾವ ರೀತಿ ನಾವು ಈಗ ಫ್ರೆಂಚ್ not, ಇದರಲ್ಲಿ ಮೂರ್ನಾಲ್ಕು ವಿಧ ಇದೆ. ಲಾಂಗ್ ಫ್ರೆಂಚ್ not ಈಗಾಗಲೇ ಎಲ್ಲನೂ ನಾನು ತೋರಿಸ್ಕೊಟ್ಟಿದ್ದೀನಿ. ಅದನ್ನೇ ಯಾವ್ಯಾವ ರೀತಿ ಡಿಸೈನನ್ನು ನಾವು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ನೀವು ಮೂರು ರೀತಿ ಡಿಸೈನ್ಸನ್ನು ನೀವು ನೋಡ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದಂತೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಯಾವ ರೀತಿ ಮಾಡೋದು ಅಂತ ನೋಡ್ತಿರಲ್ಲ. ಮತ್ತು ಈ ಟ್ರೆಂಡಲ್ಲಿ ಈಗ ಏನಿದೆ, ಈಗ ಬಜಾರ್ ಅಂತ ಹೇಳ್ತೀವಿ ನೋಡಿ, ಈಗ ಏನು ಓಡ್ತಾ ಇದೆ ಮಾರ್ಕೆಟಲ್ಲಿ, ಅದರಲ್ಲಿ ಈ ಫ್ರೆಂಚ್ not ಆಗ್ಬೋದು, ರಿಂಗ್ not ಆಗ್ಬೋದು, ಮತ್ತು ಫ್ರೆಂಚ್ not ಆಗ್ಬೋದು, ಲಾಂಗ್ ಫ್ರೆಂಚ್ not ಆಗ್ಬೋದು, ತುಂಬಾ ಟ್ರೆಂಡಲ್ಲಿದೆ. ಅದಕ್ಕೋಸ್ಕರ ಇದನ್ನು ಯಾವುದೇ ಒಂದು ರಿಸೆಪ್ಷನ್ ಬ್ಲೌಸನ್ನು ವರ್ಕ್ ಮಾಡಿ ನೀವು, ನಾವು ಮಾಡ್ತಾ ಇದ್ದೀವಲ್ಲ ಅದರಲ್ಲೆಲ್ಲ ಈ ಡಿಸೈನ್ಸ್ ಎಲ್ಲ ಆ್ಯಡ್ ಆಗ್ತಾ ಹೋಗುತ್ತೆ. ಇದನ್ನು ಯಾವ ರೀತಿ ಮಾಡೋದು, ನೀವು ನಾರ್ಮಲ್ ನೀಡಲಿಂದನೇ ವರ್ಕ್ ಮಾಡ್ಬೋದು. ನೀವು ಇಂಟ್ರೆಸ್ಟ್ ಇದ್ದು ಕೇಳಿದ್ರೆ ನಾನು ಆರಿ ವರ್ಕ್ ಕಲಿಯೋಕ್ಕೂ ಮೊದಲೇ ನಾನು ಆರಿ ವರ್ಕ್ ಥರನೇ ನಾನು ಇದರಲ್ಲಿ ಅದನ್ನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ಬ್ಲೌಸನ್ನು ಯಾವ ರೀತಿ ನಾರ್ಮಲ್ ನೀಡಲ್ಲಿಂದ, ಯಾಕೆ ಅಂದರೆ ನನಗಾಗಿನ್ನೂ ಆರಿ ವರ್ಕ್ ನೀಡಲನ್ನು ಹ್ಯಾಂಡಲ್ ಮಾಡೋದಕ್ಕೆ ಅಷ್ಟು ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಆವಾಗ ಮಾಡಿ ಆಲೇ ಒಂದು 5-6 ವರ್ಷದ ಹಿಂದೆಯೇ ನಾನು ಮಾಡಬೇಕು ಅಂತ ಆಸೆ ಪಟ್ಟಾಗ ನಾನು ಮಾಡಿರುವಂಥ ಬ್ಲೌಸ್ಗಳನ್ನು, ನಾನು ನಾರ್ಮಲ್ ನೀಡಲಿಂದನೇ ಮಾಡಿರುವಂಥ ಬ್ಲೌಸ್ಗಳನ್ನು ನಾನು ಕಲೆಕ್ಷನನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಅದು ಯಾವ ರೀತಿ ಮಾಡಿದ್ದೀನಿ ಅಂತ. ಮತ್ತು ನಾನು ಆರಿ ವರ್ಕನ್ನು ಕ್ರೋಸ ನೀಡಲಲ್ಲಿ ಮಾಡಿರುವಂಥದ್ದನ್ನು ತೋರಿಸ್ಕೊಡ್ತೀನಿ, ಅದನ್ನು ಯಾವ ರೀತಿ ಮಾಡಿದೆ ಅಂತ. ಅದನ್ನು ನೋಡಿ ನೀವು ತಿಳ್ಕೊಳ್ಳಿ. ಎಷ್ಟು ಇಂಟ್ರೆಸ್ಟ್ ಇದ್ದಾಗ ಅಷ್ಟೇ ಎಂಥ ಎಂಥ ವರ್ಕೆಲ್ಲ ಮಾಡಿದ್ದೀನಿ ನಾರ್ಮಲ್ ನೀಡಲಿಂದ ಅಂತ ನೀವು ನೋಡ್ಬೋದು. ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟಲ್ಲಿ ಹಾಕಿ ನೋಡಬೇಕು. ಆ ಬ್ಲೌಸ್ಗಳನ್ನು ನಾನು ಆರಿ ಕೈಯಲ್ಲಿ ಮಾಡಿರುವಂಥ ಏನಿದೆ, ಕೈಯಲ್ಲಿ ಮಾಡಿರುವಂಥ ಆರಿ ವರ್ಕನ್ನು ನೀವು ನೋಡಬೇಕು ಅಂದರೆ ನಾರ್ಮಲ್ ನೀಡಲಿಂದ ನೀವು ಎಷ್ಟು ಜನ ಕಮೆಂಟ್ ಹಾಕ್ತೀರಾ ಅದ್ರ ಮೇಲೆ ನಾನು ಆ ವಿಡಿಯೋನ ಮಾಡ್ತೀನಿ. ಯಾಕೆಂದರೆ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ನಾನು ಆ ವಿಡಿಯೋ ಮಾಡೋಕ್ಕೆ ಹೋಗೋದಿಲ್ಲ. ನೀವು ನೋಡ್ತೀವಿ ಅನ್ನೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನಾನು ಖಂಡಿತ ಆ ವಿಡಿಯೋನ ಯಾವ ರೀತಿ ನಾನು ಮಾಡಿದೆ ಅಂತೆಲ್ಲ ಎಕ್ಸ್ಪ್ಲನೇಷನ್ನೊಂದಿಗೆ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಬೇಕಂದರೆ ಅದೇ ವಿಡಿಯೋನ ಯಾವಾಗಾದರೂ ಮಾಡಿದಾಗ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಖಂಡಿತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ. ಬನ್ನಿ ಈಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈಗ ನೋಡಿ ನಾನು ಮತ್ತು ಇದಕ್ಕೆ ನಾವು ಏನು ಮಾಡಬೇಕಾಗತ್ತೆ, ಎಂಟೆಳೆ ದಾರನ ತಗೊಂಡಿದ್ದೀನಿ ನಾನು. ನಾವು ಆರಿ ವರ್ಕನ್ನು ಮಾಡಬೇಕಾದ್ರೆ ನಾವು ಕ್ರೋಸಾ ನೀಡಲ್ಗೆ ಏನು ಹೇಳ್ತೀವಿ, ಆರಿ ನೀಡಲ್ಗೆ ನಾವು ಎರಡೆಳೆ ದಾರದಲ್ಲಿ ಮಾಡ್ತೀವಿ. ಇದರ ಜೊತೆಗೆ ನಾವು ಇದರಲ್ಲಿ ಮಾಡಬೇಕಾದಾಗ ನಾವು ಎಂಟೆಳೆ ದಾರನ ತಗೋತೀವಿ. ಯಾಕೆ ಅಂದರೆ ಬೇಗ ಅದು ಫಿಲ್ ಆಗಬೇಕು ಅಂತೇಳಿ. ಆದರೆ ಮೆಟೀರಿಯಲ್ ಕಾಸ್ಟ್ ಎಲ್ಲ ತುಂಬಾ ಬೀಳುತ್ತೆ. ಆದರೆ ನಮಗೆ ಮಾಡೋಕ್ಕೆ ಬರಲ್ಲ ಅನ್ನುವಂಥವ್ರು ಕೈಯಿಂದನೇ ಮಾಡಿ ನಾವು ಯಾವ ರೀತಿ ಆರಿ ವರ್ಕ್ ಬ್ಲೌಸನ್ನು ವೇರ್ ಮಾಡೋದು ಅಂತಲೂ ನಾನು ತೋರಿಸ್ಕೊಡ್ತೀನಿ. ಖಂಡಿತ ನಿಮ್ಮ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಈಗ ಮಾಡೋಣ.
ಈಗ ನೋಡಿ, ಇದನ್ನು ಯಾವ ರೀತಿ ಡಿಸೈನ್ ನಾನು ಹೇಳಿದೆ, ಇದನ್ನು ಈಗಾಗಲೇ ನಾನು ವೀಡಿಯೋನ ನೋಡಿದ್ದೀನಿ. ಒಂದೇ ವಿಡಿಯೋದಲ್ಲಿ ಮೂರು ಥರ ನೀವು ನೋಡ್ಬೋದು. ಇಲ್ಲಿ ನೋಡಿ, ಈಗ ಕಾಣಿಸ್ತಿದೆಯಾ ನೋಡಿ, ಇಲ್ಲಿಂದ ಶುರು ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಫ್ರೆಂಚ್ not ಅಂತ ಕರಿತೀವಿ. ಇದನ್ನು ಈ ರೀತಿ ಚುಚ್ಚಿ ಇದನ್ನು ಏನಕ್ಕೆ ಈಗ ತೋರಿಸ್ತಾ ಇದ್ದೀನಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಇದನ್ನು ಯಾವ ರೀತಿ ಮಾಡೋದು ಅಂತ. ನೋಡಿ, ಒಂದು ಫ್ರೆಂಚ್ not ಮತ್ತು ಇಲ್ಲಿ ಬಂದು ಪೂರ್ತಿ ವಿಡಿಯೋನ ನೀವು ನೋಡಬೇಕಾಗತ್ತೆ. ನಾವೀಗ ಫ್ರೆಂಚ್ not ಮಾಡ್ತಿದ್ದೀವಿ ಅಂದರೆ ಇದಾಗಲೇ ನನಗೆ ಗೊತ್ತಿದೆಯಲ್ಲ ಅಂತ ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ನೋಡಿ. ಸುಮಾರು ಒಂದು ನಾವು 3000 4000 ಬ್ಲೌಸ್ಗೆ ನಾವೇನು ವರ್ಕನ್ನು ಅಷ್ಟು ಕಾಸ್ಟಲ್ಲಿ ಮಾಡಿಸ್ತೀವಿ ನೋಡಿ, ಅದಕ್ಕೆಲ್ಲ ಈ ಥರ ವರ್ಕನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ನೋಡಿ, ಈ ರೀತಿ ಈಗ ಮೂರು ರೆಡಿ ಇದೆ ಅಲ್ಲ. ಇದಕ್ಕೆ ನಾವು ಯಾವ ರೀತಿ ವರ್ಕನ್ನು ಮಾಡೋದು ಅಂತ ಈಗ ನಾನು ಫಸ್ಟು ಮೂರು ಥರನ ಮಾಡಿ ತೋರಿಸ್ಬಿಡ್ತೀನಿ. ಇದಕ್ಕೆ ಕೆಳಗಡೆ ಎಂಡ್ ನಾಟನ್ನು ಹಾಕಿದ್ರೆ ಆಯಿತು. ನೋಡಿ, ಎಂಡ್ ನಾಟನ್ನು ಹಾಕಿದಾಗ ಎಂಡ್ ನಾಟನ್ನು ಹಾಕ್ಬಿಟ್ರೆ ಯಾವ ರೀತಿ ಎಂಡ್ not ಹಾಕೋದು ಅಂದರೆ, ಇದನ್ನು ನಾವು ಗಂಟು ಹಾಕ್ತೀವಿ ನೋಡಿ, ಆ ರೀತಿ ಕೆಳಗಡೆಯಿಂದ ಗಂಟು ಹಾಕೊಂಡ್ರೆ ಆಗುತ್ತೆ. ಇದು ರೆಡಿಯಾಗತ್ತೆ. ಈಗ ನಾವು ಫ್ರೆಂಚ್ ನಾಟನ್ನು ನೋಡಿ, ಲಾಂಗ್ ಫ್ರೆಂಚ್ not, ಇದನ್ನು ಕೆಳಗಡೆಯಿಂದ ಗಂಟು ಹಾಕೋಬೇಕು. ಕೆಳಗಡೆಯಿಂದ ಗಂಟು ಹಾಕೊಂಡು ಇಲ್ಲಿ ನೋಡಿ ಎರಡು ಸತಿ ಚುಚ್ಚಿ ನಾವು ಇಲ್ಲ ಹಾಕೋ ಹಾಗಿಲ್ಲ, ಇಲ್ಲಿ ಸ್ವಲ್ಪ ಡಿಸ್ಟೆನ್ಸಲ್ಲಿ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಚುಚ್ಚಿ ನೋಡಿ, ಇದನ್ನು ನಾವು ಲಾಂಗ್ ಫ್ರೆಂಚ್ not ಅಂತ ಕರಿತೀವಿ. ನೋಡಿ, ಇದನ್ನು ಲಾಂಗ್ ಫ್ರೆಂಚ್ not ಅಂತ ಕರಿತೀವಿ. ಕಾಣಿಸ್ತಿದೆಯಾ? ನೋಡ್ತಾ ಇರ್ಬೋದು. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ. ಇಲ್ಲಿ ತೆಗೆದಾದ ನಂತರ ನೋಡಿ, ಇದನ್ನು ಎರಡು ಸತ ಚುಚ್ಚಿಬಿಟ್ಟು ಇದನ್ನು ಈ ಕಡೆಗೆ ಈ ರೀತಿ ಹಾಕೊಳ್ಳೋದು. ನೋಡಿ, ಕಾಣಿಸ್ತಿದೆಯಾ? ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನಾವು ಲೀವ್ಸ್ ರೀತಿ ಮಾಡ್ಬೋದು, ಫ್ಲವರ್ ರೀತಿ ಮಾಡ್ಬೋದು. ಅದಕ್ಕೆಲ್ಲ ನಾವು ಮತ್ತು ಒಂದು ಡಿಸೈನನ್ನು ಮಾಡಬೇಕಾಗುತ್ತೆ. ಅದನ್ನೇ ಯಾವ ರೀತಿ ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ಈಗ ಇಲ್ಲಿಂದ ಇಲ್ಲಿಗೆ ನೋಡಿ, ದಾರ ಗಂಟಾಗಬಾರ್ದು, ಆ ರೀತಿ ನೋಡ್ಕೋಬೇಕಾಗತ್ತೆ. ನೋಡಿ, ತಾಳ್ಮೆ ಬೇಕು. ನಾರ್ಮಲ್ ನೀಡಲ್ ಮಾಡುವಾಗ ತುಂಬಾ ಟೈಮನ್ನು ತಗೊಳುತ್ತೆ, ಜೊತೆಗೆ ಕಾಸ್ಟು. ಯಾಕೆಂದರೆ ಇದು ನಾವು ಎರಡು ಎಳೆ ದಾರದಲ್ಲಿ ಮಾಡ್ತೀವಿ. ನಾನು ತೋರಿಸ್ಕೊಡ್ತೀನಿ. ಏನಂದರೆ ಈಗ ನಾವು ನಾರ್ಮಲ್ ನೀಡಲಿಂದ ಮಾಡಿದ್ರೆ ಒಳ್ಳೆಯದಾ ಅಥವಾ ಆರಿ ನೀಡಲಿಂದ ಮಾಡಿದ್ರೆ ಒಳ್ಳೆಯದಾ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಅದನ್ನು ನೋಡಿ ಕಲೀರಿ. ಇದು ಮೂರಾಯಿತು ನೋಡಿ.
ಮೂರಾದ ನಂತರ ಇದು ಒಂದು ಡಿಸೈನ್ಗೆ ಬಂತು. ಇದನ್ನು ನಾವು ಬುಟ್ಟ ರೀತಿಯಲ್ಲೂ ಸ್ಲೀವ್ಸ್ಗಾಗ್ಬೋದು, ನೆಕ್ಗಾಗ್ಬೋದು, ಕಾಂಟ್ರಾಸ್ಟ್ ಕಲರಲ್ಲಿ ಮಾಡಿದಾಗ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ತುಂಬಾ ಕಾಸ್ಟು ಇದು ರೇರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಡಿಸೈನಲ್ಲಿ ಮಾಡ್ಕೊಂಡ್ರೆ ತುಂಬ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಆ ರೀತಿ ಡಿಸೈನ್ಗೆಲ್ಲ ಇದನ್ನು ನಾವು ಆ್ಯಡ್ ಮಾಡ್ಕೊತೀವಿ. ಈಗ ನಾವು ಇದಕ್ಕೆ ರಿಂಗ್ ನಾಟನ್ನು ಇದನ್ನು ಕೆಳಗಡೆ ಗಂಟು ಹಾಕಿ ಇಟ್ಕೋಬೇಕು. ಜೊತೆಗೆ ಈಗ ರಿಂಗ್ ನಾಟನ್ನು ಮಾಡ್ಕೊಳ್ಳೋಣ. ನೋಡಿ, ಇದನ್ನು ತೆಗಿಬೇಕು. ತೆಗೆದು ಇಲ್ಲಿ ನೋಡಿ ಈ ರೀತಿ ಮಾಡ್ಕೊಂಡು ಇದನ್ನು ಇಲ್ಲಿ ಚುಚ್ಚುತ್ತೀವಿ ನೋಡಿ. ಇಲ್ಲಿ ಚುಚ್ಚಿದಾಗ ನೋಡಿ ಇದನ್ನು ಈ ರೀತಿ ಎಳ್ಕೊಂಡು ನೋಡಿ ನೋಡಿ ಈಗ ಇದು ಇಲ್ಲಿ ಬಂತು ನೋಡಿ. ನೋಡಿ ಈಗ ಈ ರೀತಿ ಬಂದಾಗ ಸ್ವಲ್ಪ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ, ರಿಂಗ್ not ಅಂತ ಕರಿತೀವಿ ಇದಕ್ಕೆ. ಇದನ್ನು ಎಷ್ಟು ಫ್ಲವರ್ ರೀತಿ ಮಾಡಿದ್ರಂತೂ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಬರುತ್ತೆ ಇದು ನೋಡಿ. ಈಗ ಇದನ್ನು ಇಲ್ಲಿ ತಗೊಳ್ಳೋಣ. ಇಲ್ಲಿ ತಗೊಂಡು ಇದಕ್ಕೆ ಇಲ್ಲಿ ದಾರ ಇದು ಕ್ಲೋಸ್ ಆಗ್ತಿದೆ. ಮತ್ತು ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕು, ನೀವು ಈ ರೀತಿ ಡಿಸೈನನ್ನೆಲ್ಲ ಮಾಡೋವಾಗ ನೀವು ಜಾಸ್ತಿ ಉದ್ದಕ್ಕೆ ದಾರ ಎಲ್ಲನೂ ಪೋಣಿಸಿ ಇಟ್ಕೊಬಾರ್ದು. ಯಾಕೆ ಅಂತೀರಾ, ಅದು ಜಾಸ್ತಿ ಗಂಟಾಕೋ ಸಾಧ್ಯತೆ ನೋಡಿ, ಜಾಸ್ತಿ ಗಂಟು ಹಾಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇದನ್ನು ಈ ರೀತಿ ಹಾಕ್ಕೊಂಡು ಹಿಡ್ಕೊಂಡ್ರೆ ಇಲ್ಲಿ ನೋಡಿ ಇಲ್ಲಿ ಲಾಕ್ ಆಗುತ್ತೆ. ಈಗ ಇದನ್ನು ನಾಟ್ ಆಯಿತು. ಇದನ್ನು ಕೆಳಗಡೆಯಿಂದ ಗಂಟು ಹಾಕೊಂಡು ಬಿಡೋಣ. ಗಂಟು ಹಾಕೊಂಡ್ಬಿಟ್ಟು ಬೇರೆ ದಾರ ಪೋಣಿಸ್ಕೋಬೇಕಾಗತ್ತೆ. ನಾವು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಬೇರೆ ದಾರ ಹಾಕೊಂಡ್ರೆ ಆಗತ್ತೆ. ಈಗ ಇಲ್ಲಿ ನೋಡಿ ಇದನ್ನು ಈ ರೀತಿ ಇಟ್ಕೊಂಡು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಇದು ನೋಡಿ ನೀಟಾಗಿ ಈ ರೀತಿ ತಗೊಂಡು ಈ ರೀತಿ ಮಾಡಿದಾಗ ನೋಡಿ ಈ ರೀತಿ ಲೂಸನ್ನು ಬಿಟ್ಕೋಬೇಕಾಗತ್ತೆ. ನಾವು ಜಾಸ್ತಿ ಬಿಗಿ ಮಾಡ್ಕೊಬಾರ್ದು. ಬಿಗಿ ಮಾಡ್ಕೊಂಡಾಗ ನಮಗೆ ಕರೆಕ್ಟಾಗಿ ಬರೋದಿಲ್ಲ ಅದು. ನೋಡಿ ಈ ರೀತಿ ಇಟ್ಕೊಂಡ್ಬಿಟ್ರೆ ನೀಟಾಗಿ ಬಂದು ಅಲ್ಲಿ ಇದು ಲಾಕ್ ಆಗುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಈ ಡಿಸೈನ್ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಇನ್ನೂ ಒಂದೆರಡನ್ನು ನಾನು ಇದೇ ರೀತಿ ಹಾಕಿ ತೋರಿಸ್ತೀನಿ. ನೋಡಿ ಸೈಜಲ್ಲಿ ಡಿಫ್ರೆನ್ಸ್ ಇದೆ. ನಿಮಗೆ ಯಾವುದು ಥರ ಬೇಕಾಗುತ್ತೆ ನೋಡಿ ಆ ಥರ ನೀವು ಇದನ್ನು ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ. ಕೆಲವರು ಚಿಕ್ಕದಾಗಿ, ಆಮೇಲೆ ಸುಮಾರು ಜನ ಜಾಸ್ತಿ ಅದು ಬಜಾರ್ ಆದರೆ ಇಷ್ಟಪಡಲ್ಲ. ಕೆಲವರು ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತೇಳಿ ಈಗ ಕೆಲವ್ರಿಗೆ ಡಾರ್ಕ್ ಇಷ್ಟ ಆಗಲ್ಲ, ಕೆಲವ್ರಿಗೆ ಲೈಟ್ ಇಷ್ಟ ಆಗಲ್ಲ, ಲೈಟ್ ಕಲರ್ ಇಷ್ಟ ಆಗಲ್ಲ. ನೋಡಿ ಕೆಲವ್ರಿಗೆ ಡಾರ್ಕ್ ಇಷ್ಟ ಆಗಲ್ಲ, ಕೆಲವ್ರಿಗೆ ಲೈಟ್ ಕಲರ್ ಇಷ್ಟ ಆಗಲ್ಲ. ಅಂದರೆ ಅದು ಅವರವರ ಟೇಸ್ಟ್ಗೆ ಬಿಟ್ಟಿದ್ದು. ಅದರಿಂದ ನಾವು ದೊಡ್ಡದಾಗಿ ಬೇಕೋ ಅಥವಾ ಚಿಕ್ಕದಾಗಿ ಬೇಕೋ ಅನ್ನುವಂಥದ್ದು ಅವರವರ ಇಷ್ಟಕ್ಕೆ ಅವರವರ ಟೇಸ್ಟಿಗೆ ಬಿಟ್ಟದ್ದು. ಅದಕ್ಕೋಸ್ಕರ ನೋಡಿ ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿಂದ ಎಳ್ಕೋಬೇಕು. ಎಳ್ಕೊಂಡ ನಂತರ ಅದೇ ಲಾಕ್ ಆಗುತ್ತೆ, ಏನು ತೊಂದರೆ ಇಲ್ಲ. ಇದಕ್ಕೂ ಇದಕ್ಕೂ ಗಾತ್ರದಲ್ಲಿ ಸೈಜಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ನೀವು ನೋಡ್ಬೋದು. ಈ ರೀತಿ ಬೇಕಂತಂದರೂ ನೀವು ಮಾಡ್ಕೊಬೋದು, ಈ ರೀತಿ ಬೇಕು ಅಂತಂದರೂ ನೀವು ಮಾಡ್ಕೊಬೋದು. ಈಗ ನೋಡಿ, ಸುಮಾರು ಈ ಡಿಸೈನಿಂದ ಒಂದು ದಿನಕ್ಕೆ, ಯಾಕೆಂದರೆ ತುಂಬಾ ಈಸಿಯಾಗಿ ಆಗುತ್ತೆ ಇದು. ಒಂದು ದಿನಕ್ಕೆ 2,000ರಿಂದ 3,000ರಿಂದ 4,000 ರೂಪಾಯಿವರೆಗೂ ನೀವು ದುಡಿಬೋದು. ಇದಕ್ಕೆ ಚೈನ್ ಸ್ಟಿಚ್ ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೀನಲ್ವ, ಸುಮಾರು ಸತಿ ನಾನು ಹೇಳಿದ್ದೀನಿ. ಚೈನ್ ಸ್ಟಿಚ್ ಯೂಸ್ ಮಾಡಿದ್ದೀರಿ, ಪ್ರತಿಯೊಂದು ಸ್ಟಿಚ್ಚನ್ನು ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೀನಿ. ಜರ್ದೋಸಿ ವರ್ಕ್ ಒಂದನ್ನು ಬಿಟ್ಟು ಪ್ರತಿಯೊಂದನ್ನು ನಾನು ಹೇಳ್ಕೊಟ್ಟಿದ್ದೀನಿ ಈಗಾಗಲೇ. ಇದನ್ನೆಲ್ಲ ಆ್ಯಡ್ ಮಾಡ್ಕೊಂಡು ನೀವು ಆರಾಮಾಗಿ ವರ್ಕನ್ನು ನೀವು ಮಾಡ್ಕೊಬೋದು. ಈಗ ಇದಕ್ಕೆ ನಾನು ಹೇಳಿದ್ದೆ ಇದನ್ನು ಇನ್ನೊಂದು ರೀತಿ ತೋರಿಸ್ಕೊಡ್ತೀನಿ ಅಂತ, ಅದನ್ನು ಈಗ ನಾನು ಈಗ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಮಾಡ್ಕೊಂಡು ತುಂಬಾ ಈಸಿಯಾಗಿ ಬರುತ್ತೆ. ಈ ರೀತಿನ ನಾನು ಬ್ಲೌಸ್ಗೆ ವರ್ಕ್ ಮಾಡಬೇಕು, ಮಾಡಿದಾಗ ನಿಮಗೆ ಖಂಡಿತವಾಗ್ಲೂ ಇದು ಯಾವ ರೀತಿ ಬಂತು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಅದು. ಅದಕ್ಕೋಸ್ಕರ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಕೆಳಗಡೆ ಈಗ ಗಂಟಾಗಿ ಇಟ್ಕೊಳ್ಳೋಣ. ಈಗ ಮೂರು ಥರ ಆಯಿತು. ಈ ಮೂರು ಥರ ನಾನು ಯಾವ ರೀತಿ ನೆಕ್ಸ್ಟ್ ಡಿಸೈನ್ಗೆ ತಗೊಂಡೋಗ್ತೀನಿ ಅಂತ ನೀವು ನೋಡಿ. ಈಗ ನೋಡಿ, ಇಲ್ಲಿ ಗೋಲ್ಡ್ ಜರಿ ಥ್ರೆಡ್ ಇದೆ ನೋಡಿ, ಗೋಲ್ಡ್ ಜರಿ ಥ್ರೆಡ್ ಇದೆ. ಇದರಿಂದ ಈಗ ನಾನು ಅದಕ್ಕೊಂದು ಔಟ್ಲೈನನ್ನು ಕೊಡ್ತೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಅದನ್ನು ಯಾವ ರೀತಿ ಅಂತ ಈಗ ನೀವು ನೋಡ್ಕೊಬೋದು. ಇಲ್ಲಿ ನೋಡಿ, ಗಂಟಾಕಿಟ್ಕೊಂಡಿದ್ದೀನಿ, ಕಾಣಿಸ್ತಿದೆಯಾ? ಗಂಟಾಕಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಒಂದು ಔಟ್ಲೈನನ್ನು ಕೊಟ್ಕೊಂಬರೋಣ. ಕಾಣಿಸ್ತಿದೆಯಾ ಫ್ರೆಂಡ್ಸ್? ಈಗ ನೋಡಿ, ಈ ಡಿಸೈನ್ ಆದಮೇಲೆ ನಿಮಗೆ ಎಷ್ಟು ಥರ ನಿಮಗೆ ಅನಿಸುತ್ತೆ, ಓ ಈ ರೀತಿ ಎಲ್ಲ ಈ ಡಿಸೈನ್ನ ಈ ರೀತಿ ಎಲ್ಲನೂ ಮಾಡ್ಬೋದಾ, ಚೆನ್ನಾಗಿರತ್ತಲ್ವ ಅನ್ನೋದೊಂದು ನಿಮಗೆ ಬರುತ್ತೆ. ಅದನ್ನೇ ಹೇಳೋದು, ಒಂದು ಕ್ರಿಯೇಟಿವಿಟಿ ನಮ್ಮ ಮೈಂಡಲ್ಲೇ ಬರಬೇಕು. ಒಂದು ನಾವು ಈ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಂಬಿಟ್ರೆ ನಾವೇನಾದರೂ ಅದೇ ಟ್ರೆಂಡಲ್ಲಿರೋದ್ರಿಂದ, ಈಗ ನಾವೇನೇ ಒಂದು ಡಿಸೈನ್ ಮಾಡಿದ್ರು ಅದು ಟ್ರೆಂಡಲ್ಲಿರೋದ್ರಿಂದ ಒಂದು ಡಿಸೈನ್ ಆಗೇ ಆಗತ್ತೆ ಅದು. ನೋಡಿ, ಎಲ್ಲೂ ನಾವು ಸ್ಕಿಪ್ ಮಾಡೋಂಗಿಲ್ಲ. ನೋಡಿ, ಎಲ್ಲೂ ಸ್ಕಿಪ್ ಅಂದರೆ ಎಲ್ಲೂ ನಾವು ಸೂಜಿಯನ್ನು ಒಂದು ಸತ ಹಾಕಿದ್ಮೇಲೆ ಏನು ತೆಗೆಯುವಂಥ ಅವಶ್ಯಕತೆಯೇ ಬರಲ್ಲ. ಈಗ ನೋಡಿ, ನಿಧಾನಕ್ಕೆ ಕ್ರಾಸಲ್ಲಿ ತಗೊಂಡು ಚಿಕ್ಕ ಚಿಕ್ಕದಾಗಿ ನಾವೇನು ಹೊಸ್ದಾಗೇನು ಕಂಡುಹಿಡಿತಾ ಇಲ್ಲ. ಈ ರೀತಿ ಮಾಡಿದ್ರೆ ಹೇಗೆ, ಆ ರೀತಿ ಮಾಡಿದ್ರೆ ಹೇಗೆ ಅಂತ ಸ್ವಲ್ಪ ಮೈಂಡನ್ನು ಕ್ರಿಯೇಟಿವಿಟಿಗೆ ಮಾಡಿದ್ರೆ ನಾವು ಆರಾಮಾಗಿ ವರ್ಕ್ ಈ ನಾವೇನು ಕಲ್ತಿದ್ದೀವಲ್ಲ ಅದರಲ್ಲೇ ನಾವು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ನಾವೆಲ್ಲ ಏನು ಮೇಧಾವಿಗಳೇ ಆಗಬೇಕು, ಇಲ್ಲಾಂದರೆ ಮತ್ತು ಎಲ್ಲರೂ ನಾವು ಮೇಧಾವಿ ಅಂತ ಹೇಳ್ಕೊಳಕ್ಕಾಗೋದಿಲ್ಲ. ಯಾಕೆ ಅಂದರೆ ಒಂದು ವಿದ್ಯೆ ಪೂರ್ತಿ ಕಲಿಯೋದಕ್ಕೆ ಕಲಿತಾ ಇದ್ದರೆ ಜೀವನ ಪೂರ್ತಿ ಸಾಕಾಗೋದಿಲ್ಲ ಅಂತ ತಿಳಿದವ್ರು ಹೇಳ್ತಾರೆ. ಆದ್ದರಿಂದ ನಾವು ಕಲಿಯೋವರೆಗೂ, ಇರುವವರೆಗೂ ನಮಗೆ ಕಲಿಕೆ ಅನ್ನೋದು ಬೇಕೇ ಬೇಕಾಗತ್ತೆ. ಕಲಿತಾನೇ ಇದ್ದರೆ ಕಲಿತಾನೇ ಇರ್ಬೋದು. ಇದಕ್ಕೆ ಏನು ಏಜ್ ರಿಸ್ಟ್ರಿಕ್ಷನ್ ಏನಿಲ್ಲ, ಇಂಥವರೇ ಕಲಿಬೇಕು ಅಂಥವರೇ ಕಲಿಬೇಕು ಅನ್ನುವಂಥದ್ದು ಏನೂ ಬರೋದಿಲ್ಲ. ನೋಡಿ, ಇಂಟ್ರೆಸ್ಟ್ ಬೇಕು ಫ್ರೆಂಡ್ಸ್, ಅದಕ್ಕೆ ನಾನೇ ಸಾಕ್ಷಿ. ನಿಜ ಇದು ಕಲಿಯೋವರೆಗೂ ಎಷ್ಟು ಅದನ್ನು ಇಷ್ಟಪಟ್ಟು ಅದನ್ನು ಎಷ್ಟು ಇಷ್ಟಪಡ್ತಿದ್ದೆ ಅಂತಂದರೆ ಖಂಡಿತವಾಗ್ಲೂ ನೀವು ನಂಬೋದಿಲ್ಲ. ತುಂಬಾ ನನ್ನ ಹತ್ರ ಫೋನ್ ಇಲ್ಲ ಅಂದಂಥ ಟೈಮಲ್ಲೂ ನಾನು ಕಲಿಕೆ ಸೇರ್ಕೊಳ್ಳೋದಕ್ಕಿಂತ ಮೊದಲು ಇಮೇಜ್ ಬೇರೆಯವ್ರ ಫೋನಿಂದ, ನನ್ನ ಹತ್ರ ಅಷ್ಟು ದೊಡ್ಡ ಫೋನ್ ಈಗಿರುವಂಥ ಫೋನ್ ಇರಲಿಲ್ಲ. ಆ ಫೋನಲ್ಲೆಲ್ಲ ನಾನು ಇಮೇಜ್ ಫೋಟೋಗಳನ್ನ ತಗೊಂಡು ಅವ್ರ ಕಡೆಯಿಂದ ನನ್ನ ಫೋನ್ಗೆ ಕಳಿಸಿಸ್ಕೊಂಡು ವಾಟ್ಸಪ್ಪಲ್ಲಿ ಆ ಥರ ಎಲ್ಲ ರೀತಿಯಲ್ಲೇ ಮಾಡ್ಕೊಂಡು ನಾನು ಇಂಟ್ರೆಸ್ಟು ಅದನ್ನೇ ನಾನು ಹೇಳ್ತಾ ಇರ್ತೀನಿ. ಅದಕ್ಕೆ ಮೇನು ನಾವೇನು ಕಲಿಬೇಕಂದ್ರೂ ಅದಕ್ಕೆ ಇಂಟ್ರೆಸ್ಟು ನಮ್ಮಲ್ಲಿ ನಮಗೆ ಅದು ಕಲಿಬೇಕು, ನಮ್ಗೆ ಅದು ಬೇಕೇ ಬೇಕು, ನಮ್ಗೆ ಅದು ವಿದ್ಯೆ ಬೇಕೇ ಬೇಕು ಅನ್ನುವಂಥ ಆಸೆ ಇದ್ದರೆ ನಿದ್ದೆನೇ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅಷ್ಟು ಇಷ್ಟಪಟ್ಟು ಅದನ್ನು ಕಲಿತೀವಿ, ತುಂಬಾ ಇಷ್ಟ ಇರುತ್ತೆ. ಜೊತೆಗೆ ಆ ಫೋನ್ ಆದ ನಂತರ ತಗೊಂಡ ನಂತರ ನಾನು ಕ್ಲಾಸ್ಗೆ ಹೋಗೋದ್ರ ಜೊತೆಗೆ ಇಲ್ಲಿ ಯೂಟ್ಯೂಬಲ್ಲಿ ನೋಡ್ಕೊಂಡು ಅಲ್ಲೂ ನನ್ನ ಕ್ಲಾಸಲ್ಲಿ ನನಗೆ ತುಂಬಾ ಈಸಿ ಆಯಿತು. ಇಲ್ಲೂ ನೋಡ್ಕೊಂಡು ಅಲ್ಲೂ ಹೇಳ್ಕೊಳ್ಳೋದು ನನಗೆ ತುಂಬಾ ಎಲ್ಪಾಯಿತು. ಅದರಿಂದ ತುಂಬಾ ಹೆಲ್ಪಾಯಿತು ನನಗೆ, ಬೇಗ ಕ್ಯಾಚ್ ಮಾಡೋದಕ್ಕೆ ಅನುಕೂಲ ಆಯಿತು. ಈಗ ಇಲ್ಲಿ ಹೇಳ್ಕೊಡುವಂಥದ್ದು ನನಗೆ ಗೊತ್ತಾಗಿಲ್ಲ ಅಂದರೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಈ ರೀತಿ ಎಲ್ಲ ನಾನು ಕಲ್ತಿದ್ದೀನಿ. ತುಂಬಾ ಇಷ್ಟಪಟ್ಟು ಕಲ್ತಿರುವಂಥ ವಿದ್ಯೆ ಆರಿ ವರ್ಕು. ಮತ್ತು ನಾನು ಏನು ಕುಚ್ಚಾಕ್ತೀನಲ್ಲ, ಕುಚ್ಚು ಮತ್ತು ಟೈಲರಿಂಗ್ ಅಂತಂದರೆ ಪ್ರಾಣ ಫ್ರೆಂಡ್ಸ್, ನನಗೆ ತುಂಬಾ ಇಷ್ಟ. ಅದೆಲ್ಲನೂ ನಾನು ತುಂಬಾ ಇಷ್ಟಪಟ್ಟು ಮಾಡುವಂಥ ಕೆಲಸಗಳು. ಜೊತೆಗೆ ನಮಗೆ ಅದರಿಂದ ಎಷ್ಟು ಹೆಲ್ಪ್ ಆಗುತ್ತೆ ನೋಡಿ, ನಾವು ನಮ್ಮ ಜೀವನನೇ ಕಟ್ಕೋಬೋದು, ಅಷ್ಟು ನಮಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಸುಮ್ಮನೆ ಕೂತಿರೋ ಬದಲು ಹೆಣ್ಮಕ್ಳು ಮೈಂಡನ್ನು ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ನೀವು ಬದಲಾಯಿಸ್ಕೊಳ್ಬೇಕಾಗತ್ತೆ. ಸುಮ್ಮನೆ ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ದಿನ ಕಳೆದಂಥ ಟೈಮು ನಮಗೆ ವಾಪಸ್ ಬರೋದಿಲ್ಲ. ದಿನ ದಿನ ನಮಗೂ ಏಜ್ ಆಗುತ್ತೆ ಹೊರ್ತು ಆ ದಿನ ನಾವು ಈಗ ಏನು ನಮಗೆ ಈಗಿರೋ ಏಜ್ಗೂ ಆ ಇರೋ ಏಜ್ಗೂ ನಾವು ವಾಪಸ್ ಹೋಗೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇರುವಂಥ ಟೈಮನ್ನು ನೀಟಾಗಿ ಬಳಸ್ಕೋಬೇಕಾಗತ್ತೆ ನೋಡಿ. ತಗೊಂಡು ಇದರಿಂದ ಈ ದಾರನ ಎಳ್ಕೊಂಡ್ರೆ ಆಯಿತು. ಇದು ನಮಗೆ ನೋಡಿ, ಲಾಕ್ ಆಯಿತು. ಈ ರೀತಿ ಲಾಕ್ ಮಾಡ್ಕೊಂಡಾಗ ಅದು ಕೀಳೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡ್ಕೊಂಡ್ರೆ ನಾವು ನೋಡಿ ಇದು ಎಷ್ಟು ನೀಟಾಗಿ ಬಂತು ಅಂತ. ಇದಕ್ಕೂ ನಾವು ಬೇಕಂದರೆ ಔಟ್ಲೈನನ್ನು ಈ ರೀತಿ ಈ ರೀತಿ ಕೊಟ್ಕೊಬೋದು. ತೋರಿಸ್ತೀನಿ ನಾನು ನಿಮಗೆ. ಬೇಕಂದರೆ ನಿಮಗೆ ಇಷ್ಟ ಆಯಿತು ಇದಕ್ಕೆ ಔಟ್ಲೈನ್ ಕೊಟ್ಟಾಗ ಇದಕ್ಕೊಂದು ಹೊಸ ಲುಕ್ ಬರುತ್ತೆ ಅನ್ನುವಂಥವ್ರು ಈ ರೀತಿ ಡಿಸೈನನ್ನು ಮಾಡ್ಕೊಬೋದು. ಈಗ ಏನು ನಾನು ಮಾಡ್ತಾಯಿದ್ದೀನಲ್ಲ ಅದನ್ನು ಬೀಡ್ಸ್ ವರ್ಕಲ್ಲೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಬರುತ್ತೆ. ಇದನ್ನು ಫ್ಲವರ್ ರೀತಿಯೂ ಮಾಡ್ಬೋದು. ನಾವೇನು ರಿಂಗ್ ನಾಟನ್ನು ಮಾಡಿದ್ದೀವಲ್ಲ ಫ್ಲವರ್ ರೀತಿಯೂ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಅದು. ನೋಡಿ, ನಿಮಗೆ ಇದು ಒಂದು ಲೇಯರು ಸಾಕಾಗಿಲ್ಲ ಅಂತಂದರೆ ಇದನ್ನು ನೋಡಿ, ನಮಗೆ ಒಂದು ಲೇಯರ್ ಸಾಕಾಗಿಲ್ಲ ಅಂತಂದ್ರೂ ನಾವು ಅದನ್ನು ಎರಡು ಲೇಯರಲ್ಲಿ ನಾವು ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ನಾವು ಅದು ಯಾವ ಶೇಪಲ್ಲಿದೆ ಆ ಶೇಪಲ್ಲಿ ಮಾಡ್ಕೋಬೋದು. ಅದು ಲೀವ್ಸ್ ಥರ ಬರುತ್ತೆ. ಇಲ್ಲ ಅಂತಂದರೆ ನಮ್ಗೆ ಒಂದೇ ಸಾಕು, ಜಾಸ್ತಿ ಬೇಡ ಅಂತಂದರೂ ಒಂದರಲ್ಲೇ ಇಟ್ಕೋಬೋದು. ಇದಕ್ಕೆ ನೀವು ಬೀಡ್ಸನ್ನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಶುಗರ್ ಬೀಡ್ಸ್ ಬರುತ್ತೆ ನೋಡಿ, ಇಲ್ಲಾಂದರೆ 2 mm ಬೀಡ್ಸ್ ಅವೆಲ್ಲ ಬರುತ್ತೆ ನೋಡಿ. ಅದರಿಂದನೂ ನಾವು ಔಟ್ಲೈನನ್ನು ಕೊಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇದಕ್ಕೆ ಈಗ ಔಟ್ಲೈನನ್ನು ಆಯಿತು. ಈಗ ನಾವು ಬೇಕಂದರೆ ಇನ್ನೊಂದು ಲೈನ್ ಕೊಟ್ಕೊಬೋದು. ಸೇಮ್ ಇದೇ ರೀತಿ ಇರುತ್ತೆ. ಈಗ ಏನು ನಾನು ಮಾಡಿ ತೋರಿಸಿದ್ನಲ್ಲ ಅದೇ ರೀತಿ ಇರುತ್ತೆ. ಈಗ ಇದಕ್ಕೆ ನಾನು ಎಣ್ಣಾಟನ್ನು ಕೊಡ್ತಾಯಿದ್ದೀನಿ ನೋಡಿ. ಈಗ ಯಾವ ರೀತಿ ಬಂತು ಅಂತ ಈಗ ನೋಡಿ, ಈಗ ನೋಡ್ಬೋದು. ಇದು ಬುಟ್ಟಾಸ್ ರೀತಿ ಇಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ಲವಂಗ ಸ್ಟಿಚ್ ಮತ್ತು ಇದು ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಅಂದ್ಕೊತೀನಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು friends. Thank you for watching.